ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ.
ಸರ್, Ford Figo ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹಾಂ, ಹೇಳಿ, ಯಾವುದು?
ಮಾಡಲ್ ಎಷ್ಟು ಗಾಡಿ?
ಹಾಂ.
ಗಾಡಿ ಮಾಡಲ್?
ಎರಡು ಸಾವಿರದ ಹನ್ನೆರಡು.
ಓನರ್ ಎಷ್ಟಾಗಿದ್ರಲ್ಲ?
Second owner.
Documents running ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಆಗಿದೆ.
ಟೈರ್ ಗಾಡಿ ಸರ್?
ಸೆವೆಂಟಿ ಪರ್ಸೆಂಟ್ ಇದೆ.
ಫೀಚರ್ಸ್ ಇರೋ ಗಾಡಿದ ಒಳಗಡೆ?
ಸಿಸ್ಟಮ್ ಇದೆ, ಎ ಸಿ ಇದೆ, ಎಲ್ಲ ರನ್ನಿಂಗ್ ಇದೆ.
Power steering, power system?
Power power window, power steering, power window. ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು, ಚೆನ್ನಾಗಿದೆ, ಎಲ್ಲ ರನ್ನಿಂಗ್ ಇದೆ, ಎಲ್ಲ ರೆಡಿ ಮಾಡಿ ಪಕ್ಕ. ಈಗ ಹೊಸ ಸಾವಿರ ಕೊಟ್ಟು ರೆಡಿ ಮಾಡಿದ್ದೀವಿ ಎಲ್ಲ ಪಕ್ಕ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಇಪ್ಪತ್ತೈದು ಬರ್ತದೆ.
Twenty five?
ಹಾಂ.
ಎಲ್ಲೂ ಡೆಡ್ಡು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಮ್ಯಾಗ್ ವೀಲ್ಸ್ ಇದು?
ಹಾಂ, ಮ್ಯಾಗ್ ವೀಲು ಮತ್ತು ಡಿಸ್ಕ್ ಬ್ರೇಕ್ ಎಲ್ಲ ಈಗ ಹೊಸ್ದಾಗಿ ಹಾಕ್ಸಿದ್ದೀವಿ ಎಲ್ಲ.
ಹಾಂ, ಎಷ್ಟು ಕೊಡ್ತೇವೆ ಮೈಲೇಜ್ ಗಾಡಿ?
ಇಪ್ಪತ್ತೈದು.
ಇಪ್ಪತ್ತೈದು ಕೊಡುತ್ತೆ.
ಹಾಂ.
ಎಲ್ಲಿದೆ ಲೊಕೇಶನ್ ಗಾಡಿ ಇರೋದು?
ಡೀಸೆಲ್. ಟಿ ನರಸೀಪುರ, ಮೈಸೂರು.
ಟಿ ನರಸೀಪುರ, ಮೈಸೂರು.
ಹೌದು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತು. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಸೊ ಒಂದು ಐದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಒಂದು ಐದು ಸಾವಿರ ಬಿಡ್ತೀರಾ?
ಹೌದು.
ಒಂದು ಎಂಬತ್ತು ಹೇಳ್ತೀರಾ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹೌದು.
ಓಕೆ, ಕಂಪ್ಲೀಟ್ ಮಾಡ್ತೀವಲ್ಲ ಗಾಡಿ.
ಆಯಿತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯಿತು.
Thank you.
Okay.